ಬರತ್ ಮಗಳ ರೊಟ್ಟಿ ಬೇಕು.
ಯಾವ ಕರೆ ಹೇಳ್ರಿ ಒಬ್ರು ರೊಟ್ಟಿ ಪಟ್ ಅಂತ ಬಿಡ್ತೀರಿ ಹೇಗೆ ನೋಡಿ.
ಹಾ ನೋಡಲ್ಲ,
ಯಾರು ಚಪ್ಪಾಳೆ ಹೊಡಿದಿಲ್ಲ ನಿಮ್ಮ ಮನೆದೇವ್ರ ಮ್ಯಾಗ ಆಣಿ.
ಇವ್ ಹೊಡಿದ್ ಬಿಡ್ರಿ. ಯಾವ ಹಳೆ ಅನ್ಸ ಮುಂದೆ ಹೊಡಿಯ ನೀನು, ಅವನು ಹಳೆ ಅನ್ಸ ಮುಂದೆ ಹೊಡಿ.
ಆಕೆ ಏನಂತ ಓದ್ತ ನಿಮ್ಮ
ಹಾ
ಅವು ಅವು ಅಂತ ಗಂಟೆ ಬಿದ್ದಾಳಿ ಇವನು. ಅವನು ಎಂಥದೈತಿ ನೋಡಿ, ಯಾವಾಗ ಹಡ್ದಿದ್ದೀನಿ ನಾಳೆ ಬೇಕಾದ್ರೆ ನೋಡಿ ಆಕೆ ಓಣ್ಯಾಗ ಅಡ್ಡಾಡೋದು ಬಂಗಾರ ಆಕೈತಿ.
ಯಾಕ?
ಈಗ ಮುದಿಕ್ ಓಣ್ಯಾಗ ಹೋಗ್ಬೇಕ, ಇಂಥವ್ರ ನಾಲ್ಕು ಮಂದಿ ಇನ್ನು ಮುದುಕಿಯರ್ ಇರ್ತಾರಲ್ಲ, ಅಯ್ಯ ಅದು ನೀನು ಬಂದಿತ್ತ ತುಂಬಿದ ಬೇರೆ ಲಿಕ್ಕಿ ಮಗಳು ಅಂತ ನೋಡ, ಅಯ್ಯ ಆ ತುಂಬಿದ ಬೇರೆ ಲಿಕ್ಕಿ ಮಗಳು ಅಂತ ನೋಡ್, ಯಾವ ಹೆಂಗಾರ ಖರ್ಚು ಮಾಡಿ ಕೊಟ್ಟಿದ್ದಾನ ಅಂತೀನಿ.
ಹಾ ಹಾ
ಅಲ್ಲ ಹೊಳಿಯಾರ ಹೆಂಗ ದಾಟಿಸಿದಿ, ಮುನುಗ್ಲಿಲ್ಲ ನೀನು.
ಬೇ ಯಾವ ಹಳೆ ಮರ್ಯಾದೆಗೆ ಆತ, ನಾ ಬಂದ್ಬಿಡ್ತೀನಿ ನೋಡ್ತಾವ ಮನಿಗೆ.
ಹಾ ಅಯ್ಯ ಇವತ್ತ ಹೋಗ ಪುಣ್ಯ ಬರ್ತೇವ.
ಮತ್ ನಾಳೆ ನಿನಗೆ ಅಡಿಗೆ ನಾ
ನೀ ಬಂದಿದಿ ಬಂದಿದಿ ನಮ್ಮ ಮನ್ಯಾಗ ಗಾದಿನ ತಂದಿಲ್ಲ ನಾವು.
ಫ್ರೀ ಅದಾವ, ಹೋಗ್ತೀವಿ ನಾವು.
ಏನ ನೀ ಅಟ್ಟ ಬರೀ
ಬಸ್ ಫ್ರೀ ಅದಾವ.
ನಾನು
ಎಟ್ಟಿದಿ,
ನಮ್ಮ ಅಕ್ಕ ಕರ್ಕೊಂಡು ಹೋಗ್ಬಿಡ್ತೀನಿ ನಾ.
ನೀ ನಿಮ್ಮ ಅಕ್ಕನ ಕರ್ಕೊಂಡು ಈಗ ಹೋಗ್ಬಿಡಿ ಅವ. ನಮ್ಮ ಬಸ್ ಫ್ರೀ ಆಗ್ಯಾವ, ನಮಗೂ ಗೊತ್ತೈತೆ. ಹಂಗ ನಮ್ಮ ಮಾಜಿಲ್ ಅವರು ಹೊಳ್ಳಿ ಬರಕ್ ಅವ್ರಿಗೆ ಬಸ್ ಫ್ರೀ ಆಗೇ ಬಿಟ್ಟಾವ ಈಗ.
ಮತ್ತೇನ್ ತಿಂತಿ ಮತ್ತ? ಊಟ ಊಟ ಏನ್ ತಿಂತಿ?
ಏಯ್ ಮಗ ಕಿಸಬಾಯಿ ಹೋಗು, ನೀ ಇಲ್ಲಂದ್ರ ಅವನವ್ನ ಊರಾಗ ಕ್ರಾಸ್ಗೆ ಒಂದು ಎಗ್ರೆಸ್ ಅಂಗಡಿ ಅದ ತಿಂದು ಜೀವನ ಮಾಡ್ತೀವಿ ನಾವು.
ಹಾ.
ಇಪ್ಪತ್ತೊಂದು ವರ್ಷ ಬ್ಯಾಚುಲರ್ ಜೀವನ ಕಳೆದೇವಂತ ಇನ್ ಇಪ್ಪತ್ತು ವರ್ಷ ಕಳಕ್ಕೆ ಯಾವ್ದು ಗಂಟೆ ಹೋಗಿತ್ತು ಅಣ್ಣ.
ಕೇಳಿಲ್ಲ, ಅದು ಸೋಮವಾರ ದಿನ ಬಂದಿರುತ್ತೆ.
ಸೋಮವಾರ ಬಂದಾದ್ರ ಅವತ್ ನಾವು ಒಪ್ಪತ್ತು ಮಾಡ್ತೀವಿ.
ಬ್ಯಾಡ ಅಂದ್ಯ.
ಅವ ನಮ್ಮ ಹನುಮಂತನ ನಿನಗ ಅದ ಅಮೌಂಟ್ ಕೊಟ್ಟು ಕಾಣಿಕೆ ಹೇಳಿ, ಹೆಸರು ಹೇಳು.
ಈ ಹನುಮಂತಪ್ಪ ಐವತ್ತು ಮಾಮ ಅನ್ನಲ್ವನ ಐವತ್ತು ಕೊಟ್ಟ, ನಾ ನೂರು ಕೊಟ್ರಂತೀನಿ.
ಹಾ ಅಂದ್ರ ಎರಡ್ ಸಾವಿರ ಕೊಟ್ರೆ ಮನೆಗೆ ಬರ್ತೀನ. ಅಲ್ಲ ಅಡಿಗೆ ಪಡಿಗೆ ಮಾಡಿ ಉಣಸಾಕ ಅನ್ಯ, ನೀವು ಯಾರೇ ಏನೋ ತಿಳ್ಕೊಬ್ಯಾರಪ್ಪ.
ನಾ ಹೋಗ್ಬಿಡ್ತೀನಿ ನೋಡು.
ಅಣ್ಣ ಒಂದ ನಿಮಿಷ ಬರ್ತೀನಿ.
ಅಕ್ಕ, ನೀ ಯಾಕೆ ಬೇಜಾರ್ ಮಾಡ್ಕೊಳತ್ತಿ ಸುಮ್ಮಿರ.
ಅಕ್ಕ ನಿನಗೆ ಹಾಲಿಲ್ಲ ಅಂದ್ರೆ ಹೇಳ, ಮೂರು ಸಾವಿರ ರೂಪಾಯಿ ಹಾಕಿ ಹೋಗಿ ಉಣಿಸ್ ಬರ್ತಾನ.
ಹಂಗೆಲ್ಲ ಬರಲ್ಲ ನಾವು.
ಅವಿ ಮಕ ಯಾಕೆ ಹಿಂಗಾಗೈತಿ ನಂದ?
ಹ್ಮ್. ಏನಾಗೈತಿ?
ಹೊತ್ತಿದ ದ್ವಾಸೆ ಆದಾಗ ಆಗೈತಿ. ಹಾ ಅವನು ಹೊಟ್ಟೆ
ಸೊರಗಿನಿ ಸೊರಗಿನಿ ಊಟ ಮಾಡಲ್ಲ.
ನೀ ಯಾಕೆ ಸರ್ಗಿ ಹೇಳ, ನಿಮ್ಮ ಅಕ್ಕನ ಚಿಂತ್ಯಾಗ.
ಯಾಕ? ಹೌದು, ಅಕ್ಕನ್ ಚಿಂತೆ ಮಾಡತ್ತೀನಿ ನಾ.
ಅಯ್ಯ ಯಾಕೆ ಹೇಳ, ಅಕ್ಕಗೆ ನಾಲ್ಕಾಗ ಮಕ್ಕಳು ನನಗಿನ್ನೂ ಒಂದು ಆಗಿಲ್ಲ ಅಂತ ಚಿಂತೆ ಬರಾಕತ್ತಾಳ.
ಹಿಂಗ ಯಾಕೆ ಬೈತಿ ನೀನು? ಹಾ.
ಇದು ಅದು ಆಗೋ ಟೈಮ್ನಾಗ ಆಗ ಯಾಕೋ ನಮ್ಮ ತಂಗಿ ಬಗ್ಗೆ ನೀ ಚಿಂತೆ.
ನನಗೀಗ ಬೇಕು.
ನಾ ಹೊಟ್ಟಿಲ್ಲದೀನಿ.
ಹಾ ಕಂಗ್ರಾಚುಲೇಷನ್ ಸಿಹಿ ಸುದ್ರಿ.
ಹಾ ಹೇಳ.
ಏ ನಿನ್ನ ಅವನ ನಿನ್ನ ಮಗಳು ಬಸರದಳ ಅಂತ.
ಹ್ಞೂ ಬಾ, ಸೀರೆ ಕಾಲ್ ಮಾಡ್ ಬಾ ಬಾ.
ಅಪ್ಪಿಗ ಮಾಮ ಮಾಮ ಯಾರ?
ನೀ ನೀ ನಿಜ ನೀ ನಿಜವಾಗ ಆಗಿದ್ರ ಬಾ.
ಮಾಮ ಯಾರ?
ಅಲ್ಲಿ ಎಲ್ಲಿ ಕೂತಾನೆ?
ಅವ ಬಿಳೆ ತಲೆ ನನ್ನ ಕಾಕ.
ಅಲ್ಲಿ ಕೂತಾನ ನೋಡು.
ಏ ಅವಿ ನೀಗಿರ ನಿಗತ್ತನ
ಹಾ ಅಯ್ಯೋ
ಏನ ನಿನ್ನ ಕೋಡಿ. ಏ ಕಾಕ ನಿನಗ ತಿಳಿದಿಲ್ಲ, ಬಂದು ಒಂದ ತಾಸಿಗೆ ಅಲ್ಲಿ ಹ್ಮ್ ಹತ್ತತ್ತು ವರ್ಷ ಆತ ಯಾರಿಗೂ ಇಲ್ಲ. ಎಂತ ಶಕ್ತಿ ಇರ್ಬೇಕು ಅವನ ಅಂತ ಯಾಕಂತೀನಿ. ಅಲ್ಲ, ಎಲ್ಲರ ಮಾಡಿಸಿ ಲಿಂಬೆ ನನಗಟ್ ಹೇಳ್ಯಾರ ಹೇಳ.
ಬಾ, ಅದು ಹಳೆ ಕಾಲದ್ದು.
ಕುಂದ್ರಿ.
ಹ್ಮ್ ಹೇಳ, ಇಲ್ಲಿ ಇಲ್ಲಿ ಕುಂದಿರ್ತೇನೆ.
ಯಾಕಲ್ಲದ?
ಹಳೆ ಕಾಲದ್ದು ಅದು ಎತ್ತ, ಅದಕ್ಕೆ ಹೊಳೆಯ ಗೂಡು ಅಂತ ಹೇಳ.
ಹ್ಮ್ ಅಂದ್ರೆ ನಿಧಾನ ಆದ್ರೂ ನಾವು ಕೆಲಸ ಪಾಸ್ ಮನೆಗೆ ಬಿಡ.
ಹೇಳ ಫಸ್ಟ್ ಹೇಳ.
ಹ್ಮ್ ನೀ ಕುಂದ್ರ. ಈಗ ನಿನ್ನ ಮಗಳು ಬಸರದಾಳಂತ.
ನಾ ಬಸರದೀನಿ.
ಏ ತಡಿ, ಏ ಯಮ್ಮ, ನಿನ್ನ ಹೆಸರು ಏನ್ ಬೇ?
ನಮ್ಮ ಅವನ ಹೆಸರನ್ನ
ಹಾ ತಡಿ, ಯಾರು ಹೇಳ್ತಾರೆ? ಯಾರು ಬೇ? ಯಾಕೆ ಹೇಳ್ರಿ ಬೇ?
ಬೇ ಹೆಸರು ಹೇಳ. ಹಾ,
ಹಾ
ಯಮ್ನವ ನಮ್ಮ.
ಯಮನ ಯಮನವ್ರೆ.
ಹಾ, ಯಮ್ನವ ಬಾ ಇಲ್ಲಿ. ನಾನಾ ಹಿರಮಗಳು ಯಮ್ನವನ್ ಹಿರಮ್ಮ.
ಗಂಗಾ ಯಮುನಾ ಸಂಗಮ ಈ ಪ್ರೇಮ.
ಅಣ್ಣ ಬಸರದಾಳಂದಿ, ಯಾರಿಗೆ ಬಸರದಾಳ?
ಹ. ಇಲ್ಲಮ್ಮ ಕಾಕ ಅದ ನೋಡು.
ಅವನ ಹೆಸರು ಕೇಳ.
ಏ ಕಾಕ, ಏನ್ ನಿನ್ನ ಹೆಸರ? ಏ ಹೇಳ್ರಿ, ಅಟ್ಯಾಕ್ ನಾಸ್ತೇವ ಮರೆ. ಚಿಗವದಾಳ ಮನ್ಯಾಗ? ಹಾ ಅಲ್ಲ, ಚಿಗವದಾಳ ಮನ್ಯಾಗ? ಅಂದಪ್ಪ, ಅಜ್ಜಪ್ಪ, ಅಜ್ಜಪ್ಪ ನಿನ್ನ ಜಡ್ಜ್ ಮಾಡ್ಯಾನ ಜಜ್ಜಪ್ಪ.
ನಾವಲ್ಲೇವ ತೂಸ್ಗ್ಯವ ನಾವಲ್ಲಿ
ಏ ಡಾಕ್ಟರ್ ಏನ್ ಹೇಳ್ಯಾರ ನಿಂಗ?
ಅಡ್ಡಾಡ್ಬೇಡ ಜಾಸ್ತಿ ಅಂದ್ರ.
ಅಲ್ಲ, ಹುಟ್ಟು ಕೂಸು ಅಜ್ಜಪ್ಪ ನಂಗ ಬ್ಯಾಳಿರ್ಗ ಬ್ಯಾಳಿಗಿರ್ಬೇಕಂತ ಹಾಲಲ್ಲಿ ಹೇಲಾಕ್ ಕುಡಿ ಅಂದಾರ ನಿಂಗ.
ಹ,
ಹೇ ಹೇ ಹೇ
ಯಾಲಕ್ಕಿ ಅಂದಾರ.
ಅವನ ಏನಂದಾರ?
ಯಾಲಕ್ಕಿ
ಅವಿ ನಂದ ನಾಲಿಗೆ ದಪ್ಪ ಐತಿ, ಉಳ್ಳಾಗಡ್ಡಿ ತಿಂದ್ ತಿಂದ ಹೊಲದುಲದ ಕುಂದುಲ.
ಯಾಲಕ್ಕಿ ಅವೇ ಮಾಮ
ಏ ಬರ್ರಿ, ಹಸಿರು ಕರ್ನಾಟಕದ ಹ್ಯಾಂಗ ಹಿರಿಯರ್ ತಿನ್ನ.
ಸೊಕಾಸ್ ಅಕ್ಕ, ಸೊಕಾಸ್ ಸೊಕಾಸ್. ಹಾ
ತಡಿ, ನಮ್ಮ ಅವನ್ ಕರಿ ಸೋಬಾನ.
ಯಾವ ನಿಮ್ಮ ಮ್ಯಾಲ ಕುಂದ್ರು ಕೂಸು ಎತ್ತಾಗರ ಮಿಸಿಗಿತ್ತದ. ಬೇ ಯಮುನಮ್ಮ ಬಾ, ಎದ್ ಬಾ.
ಸೊಕಾಸ್.
ಬರ್ಲಿಲ್ಲ ಅಂದ್ರೆ ನಾ ಅಲ್ಲಿ ಬರ್ತೀನಿ ಮತ್ತ. ಬಾ ಸುಮ್ ಬಾ, ಪಟ್ನ ಬಾ, ಟೈಮ್ ಇಲ್ಲ.
ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ.
ಏ ಆಕಿ ಸೀರೆ ಕಾರ್ನ ಐತು, ನೀವು ಗೋಡಿಗೆ ಫೋಟೋ ಹಾಕಕತ್ರಲ್ಲ.
ಇಲ್ಲ, ಸೀಮಂತ ಕಾರ್ಯ ಐತಿದ.
ಏ ಮೈಕ್ ಕೊಡಾಗಿ. ಈಗ ನೀ ಬಸರದಿ ಯಾರಿಗೆ
ನಾ ಬಸರದೀನಿ ಅನ್ಕೊ ಅಂದ್ಯಲ್ಲ ನೀನ.
ಅಂದ್ರ ನಾ ಏನ್ ಅನ್ಕೊಂಡ್ರು ಅನ್ಕೊಂತೇನ?
ನೀನ ನಂದಿ ಸೋಬಾನ್ ಪದ ಹಾಡ್ತೀನಿ, ನೀ ಬಸರದಿ ಅಂತ.
ಹಾ ಈಗ ನೀನು ಬಸರದಿ ಯಾವ ಊರಿಗೆ ಬಂದಿ?
ನಾ ಬಸರದೀನಿ. ಇವ
ಆ ಗುಲಗಾಲ ಅವಿ ಮ್ಯಾಲಕ್ಕ ಯಾಡದ ಒಂದಲ್ಲ ಅಂತ ಭಗವಂತ ನಿರಕ್ತಾನ. ಅಜ್ಜಪ್ಪ ಎಟ್ಟ ಮೊಣಕಾಲಕ್ಕೆ ತಗೊಂಡು ಹೋಗವ.
ಸೊಕಾಸ್.
ನೀ ಆಚೆ ನಿನ್ನ ಆ ಡೆಲಿವರಿ ಹೋದ ನೀ ಹೋಗಿ ಅಂತ
ಯವ್ವ ಎಲ್ಲವಾ ನಾನು ನಾ
ಅಂದ್ರೇನ? ನಿನ್ನ ಸಮ ನಿನ್ನ ಸಂಬಂಧ ಅಲ್ಲಿ ರಾತ್ರಿ ಅನ್ಲಾರ್ದ ದುಡುದು ದುಡುದು
ದುಡಿತ ನನ್ನ ತಂಗಿ ಅಡಿಗೆ ಮಾಡಕ್ ಹೋಗ್ತಾಳ.
ಅಂದ್ರೆ ನೀ ಬರೀ ಎದಕ್ ಹೋಗಿ
ಕಳೆ ಕಳೆ ತೆಗ್ಯಾಕ ಹೊಲ್ದಂದ ಕಸ.
ಈ ಇಂಥ ಹೊಟ್ಟಿ ಇಟ್ಕೊಂಡು ನೀ ಬೇ ಯಮನಮ್ಮ ಬಾ, ಚೊಚ್ಚಲ್ ಬಸಿರಿ ಬೈಕ್ ಬಾಳ ಇರ್ತಾವ ನೋಡಿ ನಾವು.
ಅಕ್ಕ, ನಾ ಅಡಿಗೆ ಎಲ್ಲ ಮಾಡ್ತೀನಿ, ನೀನು ಸುಮ್ಮ ಮಾಡು.
ಮುಂದೇನು ಇಟ್ಟೇ ಇಲ್ಲಲ್ಲ ಅವನು. ಅಭಿ ಮುಂದ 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 ಇಟ್ಟೇ ಇಲ್ಲಲ್ಲ.
ಇಲ್ಲ, ನಮ್ ತವ್ರ ನಮ್ ತ ನಮ್ ತವ್ರನಾರ ಉಂಡಿ ಕಡಬು ಹೋಳ್ಗಿ ತ್ರಾಕುಯ್ಯಾರ.
ಹೌದಾ?
ಗಾಡಿ ಬಿಗ್ರ ಗಾಡಿ ಬರ್.
ಈಗ ನೀ ಬಸರದಿ ಅಂತ ಅನ್ಕೋ.
ನಾ ಬಸರದೀನಿ ಅನ್ಕೊಂಡೆ.
ಯಾರಿಗೆ?
ಅಜ್ಜಪ್ಪ ಮಾವ.
ಕಾಕ ಬೆಂಕಿ ನೀ.
ಯಾಕ?
ಐವತ್ತು ವರ್ಷ ಅರವತ್ತು ವರ್ಷ ಗಟ್ಟ ಪ್ರಯತ್ನ ಪಟ್ಟರಿಗೆ ಮಕ್ಕಳ ಫಲ ನೀ ಬರೀ ಕಣ್ಣಿನ ನೋಡಿದಾಗ ಬೆಂಕಿ ಪಾನಿ. ಈಗ ಈ ನಮೂನೆ ದುಡ್ದೆ ಮಾರಯ್ಯ, ನನ್ನ ವಯಸ್ಸಿನಾಗ ಎಷ್ಟು ದುಡ್ದೆ ಏನು? ಇರ್ಲಿ ಬಿಡ.
ಹೇಳ.
ಈಗ ನೀ ಬಸರದಿ ಯಾರಿಗೆ?
ಹಾ, ಯಾರಿಗೆ? ಅಜ್ಜಪ್ಪ ನಿಮ್ ಕಾಕ.
ಇಲ್ಲ ಇಡೀ ಊರಿಗೆ ಅಂದ ಬಿಡು.
ಹಾಯ್,
ಮತ್ತೇನ ನೀನ್ ನೋಡಿ ಹೆಸರು ಹೇಳ ಚಂದಾಗ.
ನಿಮ್ ನಿಮ್ ಕಾಕಾಗ.
ನಾಚಿಗೆ ಅಟ್ಟು ಏಟ್ರಿಟ್ಟು ನಾಚಿಗೆ ಮಾನ ಮರ್ಯಾದಿ.
ಹಾ, ಅಜ್ಜಪ್ಪ
ಬೇಸರಾಗೇನ? ಚಂದಾಗ ಹೇಳ ಅವಿ, ಚಂದಾಗ ಹೇಳ. ಒಬ್ಬಟ ಒಡಪ್ ಬಿಟ್ರೆ ಹೇಳ ಒಬ್ಬಟ.
ನಾಚಬೇಡ, ಹೇಳು.
ಹ್ಮ್, ನೀ ನೀ ಸಡ್ಲ ಬಿಟ್ರೆ ಆಕಿ ಆಕಿ ಹೇಳ್ತಾಳ ಮತ್ತ. ಯಾಕೆ ನಿನಕಿನ್ನ ಮೊದಲು ಆಕಿ ಬರ್ಗೆಟ್ಟು ಕುಂತಾಳ ಈಗ.
ಅಕ್ಷ ನಕ್ಷತ್ರ ಬೆಳಕಿ ಕುಂತ ಅಕ್ಷರ ಬರೀತಾನ ಅಜ್ಜಪ್ಪ ಮಾವ.
ಅವು ಏನ್ ಅಕ್ಷರ ಬರೋದಿಲ್ಲ ಅವ. ಬೆಳ್ಳ ಬೆಳತನ ಗಾಬು ಗೂಬ ಗೂಬ ಬರೀ ನಾಟಕ ಆಡ್ಯಾನ. ಈಗ ನೀ ಬಸರದಿ ಯಾರಿಗೆ?
ಹಾ, ಅಜ್ಜಪ್ಪ ನಾವಲ್ಲಿ.
ಏ ಕೂಸ ಅಳಕತ್ತೆ. ಈಗ ನಿಂದ ಶೋಭಾನ ಪದ ಚಲೋ ಮಾಡ್ಬೇಕೀಗ.
ಹಾ, ಇಲ್ಲ ಅಲ್ಲೇ ಹಾಡನ್ ಹಾಡನ್ಬೆ.
ಬೇ ಯಮನೋಮ ಬರ್ತೇವ ಅಲ್ಲಿ ಬೇ. ಅಮ್ಮ ಹಾಡ್ಲ್ಯಾ ನೀ ಸೋರ ಅಂತಿಲ್ಲ ಹೋಲಿ ಅಂತೀಯ?
ಹಾ, ಓಕೆ, ನಮ್ಮ ಮೋಸು ಅಂತ. ಹಾ ಹಾ
ಹ್ಞೂ ರ ನಿನ್ನವು
ಹ್ಮ್
ನೋಡ ಅಂತೆ ಹ್ಞೂ. ಅಯ್ಯೋ ನನ್ನ ಕತ್ ನೀ ಸಾವದಾತಿ ಒಂಟೆಪ್ಪ ನಾ
ಅಲ್ಲ, ಇದು ಇದು ಇದೊಂದು ಹೂವಿನ ಮಾಲೆ ನಿಮ್ಮ ಕಾಕಾಗ ಹಾಕ.
ಹ್ಞೂ ತಂಬ ನಿನ್ನ ನಿನಗೆ ಯಾಕೆ ಬೇಡ ನಿನ್ನ? ಏ ಕಾಕಾಗ ಹಾಕ್ರಿಪ್ಪ. ಏ ಏ ತೋರಿ ಅಣ್ಣ ಹಾಕ್ರಿ, ಕಾಕಾಗ ಹಾಕ್ರಿ ಅಣ್ಣ.
ಒಂದ್ ಗಣಕಿ ಕಬ್ಬ, ಯಾರ್ ಗಣಕಿ ಕಬ್ಬ, ಮೂರ್ ಗಣಕಿ ಕಬ್ಬ.
ಆ ಸೋ
ಸೋ ಅಲ್ಯಾಕ ಕುತ್ತಿ ಹಲ್ಯಾಕ ಕುಸ್ತಿ ಹಲ್ಲ ಮ್ಯಾಲ ಸೋ
ಆಡಿ ಬಾ ನನ್ನ ಕಂದ ಅಂತ ಕಳಸಿದರ ಹೊಟ್ಟಿ ಬಿಟ್ಟುಕೊಂಡ ಬಂದಿ ಸೋ.
ಸೋ ಏ ಹಾಡ ಲಕ್ಷ್ಮಿ ಸೋಮಾನ ಹಾಡ.
ಕಾಸ ಯಮನವ್ವನ ಮಗಳ ಅಜ್ಜಪ್ಪಗಾಗ್ಯಾಳ ಬಸರ ಸೋ.
ಸೋ
ಏ ಇದು ಬ್ಯಾಡಪ್ಪ, ಚಂದ ಹಾಡ್ ನಾಳೆ. ಹಾ ಬೇ ನೀನು ಸೋ ಅನ್ಲಿಲ್ಲ ಅಂದ್ರೆ ನಾ ಅಲ್ಲೇ ಬಂದು ಕುಂದಿರ್ತೀನಿ ಮತ್ತ. ಹಾ
ಬೇಯವ್ವ, ಹೂ ಅನ್ನ ಹೂ ಅನ್ನ, ನಾವು ಸೋಲೋದು ಬೇಡ, ಹೂ ಅನ್ನ ನೀವು.
ಹಾಡ್ಲ್ಯಾ
ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು ಬಾ.
ಹಾಡ್ಲ್ಯಾ?
ಹಾ, ಇಲ್ಲ ಬಾ.
ಮದುವೆ ಎಂಟು ದಿನ ಅಂತ ಆಗೈತಿದ. ನೆಲುವಿನ ಮ್ಯಾಗಿನ ಮೊಸರ ಕೆಳಗ ಬಿದ್ದರ ಕೆಸರ.
ಸೋ
ಅನ್ರಿ ಎಲ್ರು. ಹಾ.
ಅಣ್ಣ, ಎಲ್ ನಮ್ಮ ಹುಡುಗರು ನೀ ಹೇಳೋದ ಬೇಡ, ಬಿಟ್ರ ಅವರು ಇದಕ್ಕೂ ರೆಡಿನ ಅದಾರ ಈಗ.
ಆ ಫಸ್ಟ್ ಇಂದ.
ನೆಲುವಿನ ಮ್ಯಾಗಿನ ಮ- ತಡ್ರಿ. ನೆಲುವಿನ ಮ್ಯಾಗಿನ ಮೊಸರ ಕೆಳಗ ಬಿದ್ದರ ಕೆಸರ.
ಯವ್ವ, ಎಷ್ಟು ಟ್ರೈನಿಂಗ್ ಕೊಟ್ಟಿಯೋ ನೀನು.
ನೆಕ್ಸ್ಟ್ ಅವರು ಈಗ ರೆಡಿ ಅದಾರ.
ಹಾ.
ನೆಲುವಿನ ಮ್ಯಾಗಿನ ಮೊಸರ ಕೆಳಗ ಬಿದ್ದರ ಕೆಸರ, ನಮ್ಮ ಯಮನವನ ಮಗಳಾಗ್ಯಾಳ್ರಿ ಬಸರ. ಈಗ ನೆಕ್ಸ್ಟ್ ಎದ್ದು ಹೇಳೋದು ಕುಂದ್ರದು ಮಾಡ್ಬೇಡ್ವಿ.
ಯಾಕ?
ಅವು ನರ ಸಡ್ಲವು.
ಹಾ, ಹೇಳ.
ಗಿಡದ ಮ್ಯಾಗಿನ ಹಣ್ಣ ಕೆಳಗ ಬಿದ್ದರ ಮಣ್ಣ. ಆಹಾಹಾಹಾ. ಗಿಡದ ಮ್ಯಾಗಿನ ಹಣ್ಣ ಕೆಳಗ ಬಿದ್ದರ ಮಣ್ಣ, ನಮ್ಮ ಯಮನವನ ಮಗಳ ಪಲ್ವಿ ಹಡಿತಾಳ್ರಿ ಹೆಣ್ಣ. ಕೋಲ ಮುತ್ತಿನ ಕೋಲ.
ಯಪ್ಪ, ಎಷ್ಟು ಜನ?
ಒನ್ not eight phone ಹಚ್ಚಿಪ್ಪ, emergency case. ಮತ್ ಬಾಗಲ್ ಹೊರಗಾದ್ರೆ ಏನ್ ಮಾಡೋಣ?
ಯಾಕ?
ಏ ಅಜ್ಜಪ್ಪ ಕಾಕ, ಹೇಳಿ ಕೇಳಿ ಇವತ್ತು ನೀ ಇದಕ್ಕೆ ಕಾರಣಾಗಿ ಇದು ಮುಗುದಿಂದ ನಿನ್ನ ಮನೆಗೆ ನೀ ಕರ್ಕೊಂಡು ಹೋಗ್ಬೇಕು.
ಹಾ.
ಕಾಕ ಸಿಗವದಾಳ ಇಲ್ಲ? ಇಲ್ಲ. ಯಾರ್ದ ರೇಷನ್ ಕಾರ್ಡ್ನಾಗ ಹೆಸರಿಲ್ಲ ಅಂದ್ರೆ ಊರನ್ನ ಮನ್ಯಾಗ ಇಡಬಾಡಿ ಇದನ್ನ. ಯಾವ್ದಾರ ಊರ್ ಹೊರಗೆ ಒಂದ್ ಶೆಡ್ನಾಗ ಇಡೀರಿ.
ಆಯ್.
Thank you. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ, ಆದ್ರೆ ಏನಾದೇವ ಯಮುನಾವತಿ ಅಮ್ಮ ಮನಗಂಡ ಮಗಳನ್ನ ಹಡದಿ.
ಯಾಕ, ಏನ್ ಕಮ್ಮಿ ಮಾಡೀನಿ?
ಹ?
ನಮ್ಮವ್ವ ನಂಗೆ ಏನೂ ಕಮ್ಮಿ ಮಾಡಿಲ್ಲ.
ಆಕ್ ನಿಂಗೆ ಏನಾಗ್ಬೇಕು?
ನಮ್ಮವ್ವ ಮಾ
ನಾ ಏನಾಗ್ಬೇಕು? ಆಯ್ ಅದ್ಯಾಕ?
ನಮ್ಮವ್ವ ಹಳೆ, ಹ್ಞೂ, ನಮ್ಮವ್ವ ಹಳೆ.
ಆಗ ನಿನಗೆ ಏನಾಗ್ಬೇಕು?
ನಮ್ಮವ್ವ
ನಾ ಏನಾಗ್ಬೇಕು?
ಹಳೆಯ.
ಏಯ್, ಆಗ ನಿಂಗೆ ಏನಾಗ್ಬೇಕು?
ನಮ್ಮವ್ವ
ನಾ ಏನಾಗ್ಬೇಕು?
ಅಪ್ಪ. ಆಯ್.
ಏ, ನಾ ಅಂದಿಲ್ಲ ಅಯ್ಯೋ ಮುದುಕಿ, ನಾ ಸಾಧ್ಯನೇ ಇಲ್ಲ. ಏಯ್ ಹೋಗಿ ಹೋಗಿ ಇದು ಹಳೆ ಇಂಜನ್ ತಗೊಂಡಲ್ಲ ನಮ್ಮ ಮನೆಗೆ. ನಮ್ಮವ್ ಏನಂತಾಳೆ ಹೇಳ? ಎಂತ ಕಮ್ಮಿ ಕಬ್ಬಿಣ ನಾಡಿನ್ಯಾಗ ಹೋಗಿ ಕಬ್ಬಿನ ಗಳದಂತದ್ ಹೆಣ್ಣು ತರದು ಬಿಟ್ಟಿದೆ, ಯಾವ್ದ ಕೆಟ್ಟ ಹೋದ ಜನರೇಟರ್ ತೊಗೊಂಬಂದೆ ಅಲ್ಲಿ ಅಪ್ಪ ಅಂತ ಬೈತಾಳೆ
ಏನು? ಯಾಕ ನಮ್ಮವ್ವ ನಮ್ಮವ್ವ ಏನು ಕೇಳೋಲ್ಲ. ನಮಗಾರ ಲಿಪ್ಟಿಕ್, ಕಾಡಿಗೆ ಪೌಡ್ರ್ ಎಲ್ಲ ಕೊಡಿಸ್ಬೇಕು ನಾವು.
ನನಗದ ಡೌಟು, ನಿಮ್ಮವ್ ಏನು ಕೇಳಾರದಕ್ಕೆ ನೀ ಯಾಕೆ ಕೇಳಕತ್ತಿ?
ಏನು? ಮತ್ತು ನಮ್ಮವ್ವ ನನಗೆ ನೀನು ಕಟ್ಟಾಳಿಲ್ಲ, ಮತ್ತು ನಾ ಕೇಳಿದ್ ಕೊಡಿಸ್ಬೇಕಾಗತ್ತೆ.
ಹ್ಮ್, ಮಕ ನೋಡ ಮಕ ತೂತ ಡಬರಿ ಐತಿ.
ಹ್ಞೂ. ಯಾಕ? ಹ್ಞೂ.
Thank you. ಬರ್ಲಿ ಜೋರ ಚಪ್ಪಾಳೆ ಹೊರ್ರಿ, ಚಪ್ಪಾಳೆ ಬೇಕು ನಮಗ. ಓಕೆ, ಅಪೇಕ್ಷೆ ಮೇರೆಗೆ ಒಂದು ಗೀತೆ ಏನ ಅನ್ನ ಆಡಾತ್ ನೋಡಿ.